ಎರಡ ಹದಿನಾರು ಜೂನ್ ಎರಡು ಸಾವಿರ ಇಪ್ಪತ್ನಾಲ್ಕರಂದು ನಾವು ಈ ವಿಶ್ವದ ರಕ್ತದಾನಿಗಳ ದಿನಾಚರಣೆ ಮತ್ತು ಮಹೇಶ್ ನವಮಿಯ ಅಂಗವಾಗಿ ವಿಶೇಷವಾಗಿ ತಲಸೀಮೆ ಪೀಡಿತ ಮಕ್ಕಳಿಗಾಗಿ ಉಚಿತ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಮಾಡ್ತಾಯಿದ್ದೀವಿ ಇದಕ್ಕೆ ಕಾರಣ ಏನಂದರೆ ತಮ್ಮೆಲ್ಲರಿಗೂ ಗೊತ್ತಿರುವಾಗೆ ಕಳೆದ ಎರಡು ಸಾವಿರ ಹದಿನೈದು ಅಂದರೆ ಎಂಟು ಒಂಬತ್ತು ವರ್ಷದಿಂದ ನಾವು ಈ ತಲಸೀಮೆ ಮಕ್ಕಳ ಪರವಾಗಿ ಉಚಿತ ಚಿಕಿತ್ಸೆಯನ್ನು ಮಾಡ್ತಾಯಿದ್ದೀವಿ ಇಲ್ಕಲ್ ಸುತ್ತಮುತ್ತಲಿನ ತಾಲೂಕಿನ ಮತ್ತು ಬಿಜಾಪುರ್ ಬಾಗಲ್ಕೋಟ್ ಗದಗ ಜಿಲ್ಲೆಯಲ್ಲಿ ಕೂಡ ತಲಸಮೆ ಮಕ್ಕಳಿದ್ದಾರೆ ಅಂಥ ಮಕ್ಕಳಿಗೆ ಸುಮಾರು ಈ ಫೌಂಡೇಶನ್ ವತಿಯಿಂದ ಒಂದು ಇಪ್ಪತ್ತೈದು ಮಕ್ಕಳಿಗೆ ನಾವು ಟೋಟಲಿ ಈಗ ಲಾಸ್ಟ್ ಎಂಟು ಒಂಬತ್ತು ವರ್ಷದಿಂದ ಚಿಕಿತ್ಸೆಯನ್ನು ಇದ್ದೇವೆ ಅದರಲ್ಲಿ ಯಾಕೆ ಇವರಿಗೆ ಮಾಡಬೇಕು ಉದ್ದೇಶ ಏನಂದರೆ ನಿಮಗೆಲ್ಲರಿಗೂ ಗೊತ್ತಾಗ ಈ ಮಕ್ಕಳಿನಲ್ಲಿ ರಕ್ತ ಉತ್ಪತ್ತಿ ಆಗುವುದಿಲ್ಲ ಅವರಿಗೆ ಹದಿನೈದರಿಂದ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕು ಹ್ಞೂ ಎಲ್ಲಿ ಮಟ್ಟ ಅಂದರೆ ಅವರು ಲೈಫ್ ಇರುತ್ತನಕ್ಕೆ ಈ ಕಾಯಿಲೆ ಸ್ಟಾರ್ಟ್ ಆಗೋದು ಎರಡು ಮೂರು ತಿಂಗ್ಳಕ್ಕೆ ಚಾಲು ಆಗ್ತದೆ ಎರಡು ಮೂರು ತಿಂಗಳಕ್ಕೊಮ್ಮೆ ಕಾಯಿಲೆ ಚಾಲು ಆತಂದ್ರೆ ಅಲ್ಲಿಂದ್ರೆ ಹಿಡುಗು ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ನಾವು ರಕ್ತ ವರ್ಗಾವಣೆ ಮಾಡಲೇಬೇಕು ಅದೇ ಅವ್ರಿಗೆ ಲೈಫ್ ಯಾಕಂದ್ರೆ ಅವರಲ್ಲಿ ರಕ್ತ ಉತ್ಪತ್ತಿ ಆಗೋದಿಲ್ಲ ಈಗ ರಕ್ತ ಸೈನ್ಸ್ ನಾವೆಲ್ಲ ಹೇಳ್ತೀವಿ ಸೈನ್ಸ್ ಸಾಕಷ್ಟು ಮುಂದುವರೆದಿದೆ ಬಟ್ ಇಷ್ಟೆಲ್ಲ ಮುಂದುವರೆದರೂ ಕೂಡ ರಕ್ತವನ್ನು ತಯಾರು ಮಾಡಲಿಕ್ಕೆ ಇನ್ನ ಮಟ್ಟ ಸಾಧ್ಯ ಆಗಿಲ್ಲ ಸೊ ಅದಕ್ಕೇನಾಗ್ತದೆ ಅಂದರೆ ರಕ್ತ ಯಾರಾರದು ಕೊಟ್ಟರೆ ಮಾತ್ರ ನಮಗೆ ರಕ್ತ ಸಿಗ್ತದೆ ನಾವು ಈ ವೇದಿಕೆ ಮುಖಾಂತರ ಎಲ್ಲರನ್ನೂ ವಿನಂತಿ ಏನು ಮಾಡ್ತಾಯಿದ್ವಿ ಅಂದರೆ ರಕ್ತ ತಯಾರು ಮಾಡೋಕೆ ಆಗಂಗಿಲ್ಲ ಅದಕ್ಕೆ ನಾವು ನಿಮ್ಮನ್ನು ಪ್ರತಿ ಸಲ ಈ ಥರ ವಿನಂತಿ ಮಾಡಿಕೊಂಡು ರಕ್ತದಾನ ಮಾಡ್ರಿ ಅಂತ ಕೇಳ್ತೀವಿ ಯಾಕಂದರೆ ಈಗ ಕೆಲವೊಬ್ರು ಹೇಳ್ತಿರ್ತಾರೆ ಇಲ್ಲ ರೀ ಸರ ನಾವು ಎಮರ್ಜೆನ್ಸಿ ಇದ್ದಾಗ ನಮಗೆ ಕರಿ ನಾವು ಬಂದು ಕೊಡ್ತೀವಿ ಅಂತ ಹೇಳ್ತಾರೆ ಒಪ್ಕೊಂತೀನಿ ನೀವು ಹೇಳೋದು ಸರಿಯದೆ ಬಟ್ ಇವರಲ್ಲಿ ನಮ್ಮಲ್ಲಿ ಇಪ್ಪತ್ತೈದು ಮಂದಿ ಮಕ್ಕಳು ಇದ್ದಾರಂದ ಮೇಲೆ ಪ್ರತಿ ಇಪ್ಪತ್ತೊಂದು ದಿವಸಕ್ಕೆ ನಾವು ರಕ್ತ ಹಾಕಬೇಕಂದ್ರೆ ನಮಗೆ ತಿಂಗಳಿಗೆ ನಲ್ವತ್ತರಿಂದ ಐವತ್ತು ರಕ್ತದ ಬಾಟ್ಲಿ ಬೇಕೇ ಬೇಕಾಗ್ತದೆ ಸೊ ನಾನು ಪ್ರತಿ ದಿವಸ ಯಾರಿಗಾದ್ರೂ ಬರ್ರಿ ಸರ್ ರಕ್ತ ಕೊಡಿ ಬರ್ರಿ ಸರ್ ರಕ್ತ ಕೊಡಿ ಅಂತ ಕೇಳೋಕ್ಕಿಂತ ನಮ್ಮ ಈ ಪರಿಸ್ಥಿತಿನೇ ಬರೋದು ಬೇಡ ಕೇಳುವುದು ಪರಿಸ್ಥಿತಿನೇ ಅಂದ್ರೆ ಏನಾಗ್ತದೆ ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದರೆ ನಮಗೆ ಆ ಟೈಮ್ನಲ್ಲಿ ರಕ್ತ ಸಿಕ್ಬಿಡ್ತದೆ ಇನ್ನೊಂದು ಲಾಸ್ಟ್ ಟೈಮ್ ಕೂಡ ಭಾಳ ಮಂದಿ ಹೇಳಿದರು ಇಲ್ಲ ರೀ ಸರ್ ನಾವು ನಮಗೆ ಹಿಂಗೆ ಕ್ಯಾಂಪ್ನಲ್ಲಿ ನಾವು ಕೊಡೋಂಗಿಲ್ಲ ನಾವು ಎಮರ್ಜೆನ್ಸಿ ಬಂದ್ರೂ ಕೊಡ್ತೀವಿ ಏನು ಗ್ಯಾರಂಟಿ ಇದೆ ಇವತ್ತು ನನಗೆ ರಕ್ತ ಬೇಕನ್ನಾಗ ನೀವು ಕರೆಕ್ಟ್ ಆ ಪೊಸಿಷನಲ್ಲಿ ಕೊಡುವಂಗೆ ಇಲ್ಲಿ ಇರ್ತಿರೋ ಇಲ್ಲು ಕೆಲವು ನಮ್ಮನ್ನು ಕಾಯಿಲೆ ಕೂಡ ಇರ್ಬೋದು ಕೆಲವೊಮ್ಮೆ ನೀವು ಔಟ್ ಆಫ್ ಸ್ಟೇಷನ್ ಇರ್ತೀರಿ ಸೊ ಇಂಥವೆಲ್ಲ ಆಗಬಾರ್ದು ಉದ್ದೇಶಕ್ಕೆ ನಾವು ರಕ್ತ ಶಿಬಿರವನ್ನು ರಕ್ತದಾನ ಶಿಬಿರವನ್ನು ಮಾಡಿ ಯಾವಾಗ ಕೂಡ ಸ್ಟಾಕ್ನಲ್ಲಿ ಇತ್ತಂದ್ರೆ ನಾವು ಆರಾಮಾಗಿ ಅವ್ರಿಗೂ ಕೂಡ ರಕ್ತ ಹಾಕ್ಬೋದು ಯಾಕಂದ್ರೆ ಭಾಳ ಸಲ ನೋಡಕತ್ತೀವಿ ನಾವು ಲಾಸ್ಟ್ ಒಂದು ಎರಡು ಮೂರು ತಿಂಗಳಿಂದ ಏನಾಗಿತ್ತಂದರೆ ಈಗ ಕ್ಯಾಂಪ್ಸ್ ಕೂಡ ಆಗ್ತಾ ಇರಲಿಲ್ಲ ಆಮೇಲೆ ಪ್ರತಿ ಸಲ ಸಲವ್ರು ಮಕ್ಕಳು ಬರಬೇಕು ಬೆಳಗ್ಗೆ ಪಾಪ ತಮ್ಮ ಊರಿನಿಂದ ಆಮೇಲೆ ಇಲ್ಲಿದವ್ರು ಇಲ್ರಿ ಅವರು ಸುತ್ತಮುತ್ತ ಹಳ್ಳಿಲಿಂದ ಬರ್ತಾರೆ ಅವರೆಲ್ಲ ತಮ್ಮ ಕೆಲಸಗಳನ್ನ ಬಿಟ್ಟು ಬರ್ತಾರೆ ರಕ್ತ ಇಲ್ಲ ಮೇಲೆ ಅವ್ರಿಗೆ ಏನು ಅಂತ ಸರ್ ಇವತ್ತು ರಕ್ತ ಅರೇಂಜ್ ಆಗ್ತಾ ಇಲ್ಲ ನಾಳೆ ಮತ್ತೆ ಬರ್ರಿ ಅಂತ ಹೇಳ್ತೀವಿ ನಾಳೆ ಬರ್ತಾರೆ ನಾಳೆ ಬರ್ತಾರೆ ಸೊ ತ್ರೀ ಟು ಟು ತ್ರೀ ತ್ರೀ ಡೇಸ್ ವೆಯ್ಟ್ ಮಾಡ್ಬೇಕಾಗ್ತದೆ ಅವ್ರು ತಮ್ಮೆಲ್ಲ ಕೆಲಸ ನೋಡ್ರಿ ಒಂದು ಸಲ ಕಾಯಿಲೆ ತಂದು ಯಾರಾದರೂ ಮಾಡಿಬಿಡ್ತಾರೆ ಅವರು ಅವ್ರ ಜೀವನದಲ್ಲಿ ಅವರು ಒಂದು ಡೈರಿನಲ್ಲಿ ಬರ್ದೇ ಇಟ್ಬಿಡ್ತಾರೆ ಹದಿನೈದು ದಿವಸಕ್ಕೆ ನಾವು ಆಸ್ಪತ್ರೆಗೆ ಕಾಣಬೇಕು ಬರೀ ಮಗು ಅಲ್ಲರಿ ಮಗುವಿನ ಜೊತೆ ತಂದೆ ತಾಯಿ ಕೂಡ ಬರ್ತಾರೆ ಹ್ಞೂ ಕೆಲವೊಮ್ಮೆ ತಂದೆ ಏನೋ ಕೆಲ್ಸ ಅಜ್ಜ ಅಜ್ಜಿ ಬಂದಿರ್ತಾರೆ ಸೊ ಅವ್ರನ್ನ ನಾವು ಹಿಂಗೆ ಅಡ್ಡಾಡ್ಸೋಕೆ ಸ್ಟಾರ್ಟ್ ಮಾಡಿದರೆ ತೊಂದರೆ ನಮಗೂ ಗೊತ್ತ ಯಾಕಂದ್ರೆ ನಾವು ಕಂಡು ನೋಡಕತ್ತೀವಿ ಜನರಿಗೆ ಇದು ಗೊತ್ತಿರಂಗಿಲ್ಲ ಸೊ ಅವೆಲ್ಲ ಪ್ರಾಬ್ಲಮ್ ಆಗಬಾರದು ಉದ್ದೇಶಕ್ಕೆ ಈ ಶಿಬಿರವನ್ನು ಮಾಡ್ತಾ ಇದ್ದೀವಿ ನಮ್ಮ ಮುಂದಿನ ಮುಂದಿನ ಉದ್ದೇಶ ಏನಂದರೆ ಪ್ರತಿ ಹಳ್ಳಿಯಲ್ಲೂ ಕೂಡ ನಾವು ರಕ್ತದಾನ ಶಿಬಿರ ಎವರಿ ಮಂತ್ ಒಂದು ಕ್ಯಾಂಪ್ ಮಾಡಿದ್ರೆ ನಮಗೆ ಈ ರಕ್ತ ಈಸಿ ಸಿಗ್ತದೆ ಅಂತ ಹೇಳಿ ಎಲ್ಲ ದಾನಿಗಳನ್ನು ಒಂದು ಈ ವೇದಿಕೆ ಮುಖಾಂತರ ಇನ್ನೊಮ್ಮೆ ವಿನಂತಿ ಮಾಡ್ತಾ ಇದ್ದೀನಿ ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಮಕ್ಕಳ ಪರವಾಗಿ ಕಾಳಜಿ ವಹಿಸಿ ತಾವು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತದಾನ ಮಾಡಿದರೆ ಈ ಸಂಘಕ್ಕೆ ಮತ್ತು ಆ ಮಕ್ಕಳಿಗೆ ಒಂದು ಹೆಲ್ಪ್ ಆಗ್ತದೆ ಹೇಳಿ ತಮ್ಮನ್ನು ಕೇಳ್ತಾ ಇದ್ದೀನಿ Thank you. Uh...